ಜನವರಿ 10, 2026. ಅಣ್ಣ, ಇವತ್ತು KNN ಮಂಡಿಯಲ್ಲಿ ಯಾವ್ಯಾವ ಟೊಮೊಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಮತ್ತೆ ನಾಟಿ ಟೊಮಾಟೊ ಥರ್ಡ್ ಕ್ವಾಲಿಟಿ ಮಾಲ್ 50 ರೂಪಾಯಿಂದ 150 ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ 150ರಿಂದ 250 ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ 250ರಿಂದ 350, 60 ಆಗಿದೆ.
315, 320, 325, 325, 30, 35, 340, 45, 345, 40.
ಸೀಡ್ ಬಂದ್ಬಿಟ್ಟು ಥರ್ಡ್ ಕ್ವಾಲಿಟಿ ಮಾಲ್ ಎಲ್ಲ 150ರಿಂದ 200 ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ 200ರಿಂದ 300, 350 ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ 350ರಿಂದ 450, 60 ಆಗಿದೆ.
70, 400, 405, 405, 410, 420, 430, 440, 45, 445, 45, 50, 450, 50, 50, 50 ರೂಪಾಯಿ, 450, 400.
ಪೊಸಿಷನ್ ಸ್ವಲ್ಪ ಒಂದು 2-3 ದಿವಸ ಇದೇ ತರ ಇರ್ಬೋದು. ಆಮೇಲೆ ಒಂದು ವಾರ ಸ್ವಲ್ಪ ಹಬ್ಬಕ್ಕೆಲ್ಲ ತೆಂಬ್ಳವರೆಲ್ಲ ಹೊರಟೋಗಂತ ಸಾಧ್ಯತೆಗಳಿದೆ. ಅವ್ರು ಹೋದ್ಮೇಲೆ ಬರೋವರೆಗೂ ಸ್ವಲ್ಪ ಪೊಸಿಷನ್ ಏರುಪೇರಲ್ಲಿ ಇರ್ತೈತೆ. ಏನಾಗತ್ತೆ ಅಂತ ಅಷ್ಟೊಂದು ನಿಖರವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಬ್ಬ ಆದ್ಮೇಲೆ ಗೊತ್ತಾಗತ್ತೆ. ಒಂದ್ 8 ದಿವಸ ಆದ್ಮೇಲೆ ಪೊಸಿಷನ್ ಒಂದು ನಿಖರವಾದಂತದ್ದು ಬೆಲೆಗೆ ನಿಂತ್ಕೊಳತ್ತೆ. ಕಾರಣ ಏನಂದ್ರೆ ಲೋಕಲ್ ಅಲ್ಲಿ ಮಾಲ್ ತೀರಾ ಕಡಿಮೆ ಇದೆ. 150 ರೂಪಾಯಿಂದ 300, 350 ರೂಪಾಯಿ ನಡೆಯುವಂತ ಎಲ್ಲ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಯಾಕಂದ್ರೆ ಹೊರಗಡೆ ಮಾಲ್ ಕೂಡ ಇಲ್ಲಿ ಬರೋದಕ್ಕಾಗೋದಿಲ್ಲ. ಈ ಬೆಲೆಗೆ ಹೊರಗಡೆ ಮಾಲ್ ಮಾರಾಟ ಆಗೋದಿಲ್ಲ. ಹಂಗಾಗಿ ನಮ್ ಲೋಕಲ್ ಬೇಕಾಗಿರೋದ್ರಿಂದ ಮಾಲ್ ಸ್ವಲ್ಪ ಇರೋ ತೋಟಕ್ಕೆ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಒಂದ್ 300, 350 ರೂಪಾಯಿ ಬೆಲೆ ಇದು ಮನ್ಸಲ್ಲಿ ಹೆಚ್ಚಿಗೆ ಹೋಗಿದ್ರೆ ಅದು ನಿಮ್ಮ ಅದೃಷ್ಟ. ಕಡಿಮೆ ಆಗೋದಿಲ್ಲ ಅಂತ ಅನಿಸ್ತಾ ಇದೆ. ನೋಡೋಣ ಏನಾಗತ್ತಂತ. ಸಾಧ್ಯವಾದಷ್ಟು ಜ್ಯೂಸ್ ಟೊಮಾಟೊ ತರಕ್ ಹೋಗ್ಬೇಡ್ರಿ. ಆ ಜ್ಯೂಸ್ ಟೊಮಾಟೊ ಬಂದ್ರೇನೆ ಪೊಸಿಷನ್ ಡೌನ್ ಆಗೋದು. ಅದ್ ಬರ್ದೇ ಇದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಇರೋ ಬರೋಂತ ಮಾಲ್ಗಳು ನೋಡಿ, ಇವಾಗ ಬಂದಿರೋ ಮಾಲ್ ಸ್ವಲ್ಪ ಹೆಚ್ಚು ಕಮ್ಮಿ ಎಲ್ಲಾ ಮಾಲ್ ಸೇಲ್ ಆಗಿದೆ, ಎಲ್ಲ ಚೆನ್ನಾಗಿದೆ. ಒಂದ್ 50 ರೂಪಾಯಿ ಇಂದ ಹಿಡಿದು 150 ರೂಪಾಯಿವರೆಗೂ ಥರ್ಡ್ ಕ್ವಾಲಿಟಿ ಮಾಲ್ ಮಾರಿದೆ. ಹಂಗಾಗಿ ರೈತರು ಸಹಕಾರ ಕೊಟ್ರೆ ರೈತರಿಗೆ ಅದು ಒಳ್ಳೇದಾಗತ್ತೆ, ಮಾರ್ಕೆಟ್ಗೆ ಒಳ್ಳೇದಾಗತ್ತೆ ಅಂತ ರೈತರು ಸಹಕಾರ ಕೊಡ್ಬೇಕಾಗಿ ವಿನಂತಿ ಮಾಡ್ತಾ ಇದ್ದೀನಿ.